ಯಾರನ್ನೇ ಏನಂತ ಹಾಯ್ ಹೇಳು, ಹಾಯ್ ಹೇಳು ಲಿಕ್ಕಿ. ಊಟ ಮಾಡ್ತಾ ಇದ್ದೀವಿ. Hi hi guys.
ಬೇಡ. ನಾನು ದೋಸೆ. ಬಾಯ್ ಬಾಯ್.
ಹಾಯ್ ನನ್ನ ಪ್ರೀತಿಯ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಬಂದು ವೆರಿ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಯಾಕಂದರೆ ನಮ್ಮಮ್ಮನ ಕನಸಿನ ಮನೆ ಗೃಹ ಪ್ರವೇಶ ಇವತ್ತು. ಡೇಟ್ ಬಂದು ಟ್ವೆಂಟಿ ಫಿಫ್ತು ಮೇಲಾಗಿರೋದು. ಸೊ ಸಾರಿ, ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಗೃಹ ಪ್ರವೇಶ ನಮಗೊಂಥರ ಸ್ಪೆಷಲ್ಲೇ, ಯಾಕಂದರೆ ತುಂಬ ವರ್ಷದಿಂದ ಅಂದ್ಕೊಂಡು ಕನಸು ಕಟ್ಕೊಂಡಿದ್ದಂಥ ಮನೆ ಇದು. ಫೈನಲಿ ನಮ್ಮ ಮನೆ ಕಂಪ್ಲೀಟ್ ಆಗಿದೆ, ನಮ್ಮಮ್ಮ ಮನೆ. ಗೃಹ ಪ್ರವೇಶದ ದಿನ ಬಂದೇ ಬಿಡ್ತು. ಎಲ್ಲರ ಮುಖದಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಖುಷಿ ಇದೆ, ನೋಡ್ತಾ ಇರ್ಬೋದು.
ಇಬ್ರು. ಅಮ್ಮ, ಎಲ್ಲಿಗೆ ಹೋಗ್ತಿದ್ಯಾ?
ಸೊ ಈ ವಿಡಿಯೋ ಮಾಡಿರೋದು ನನ್ನ ಅಕ್ಕನ ಮಗಳು. ಸೊ ಅವಳು ಮಿನಿ ಹೋಮ್ ಟೂರೇ ಮಾಡಿಬಿಟ್ಟಿದ್ದಾಳೆ. ಅವಳು ಎಷ್ಟು ಚೆನ್ನಾಗಿ ಹೋಮ್ ಟೂರ್ ಮಾಡಿದ್ದಾಳೆ ಅಂದರೆ ನಾನೇ ನೋಡಿ ಶಾಕ್ ಆದೆ. ಅವಳೇ ಫುಲ್ಲು ಮನೆಯೆಲ್ಲ ಓಡಾಡಿ ಈ ವಿಡಿಯೋ ಮಾಡಿದ್ದಾಳೆ, ನೋಡ್ಕೊಂಬನ್ನಿ.
ಹಾಲಂತೀನಿ ದೇವ್ರ ಮನೆ ನೋಡಿ ಹೆಂಗೈತೆ ಅಂತ. ಈ ಸ್ವಿಚ್ ಹಾಕ್ತೀವಿ. ಯಾವ್ದು ಸ್ವಿಚ್ ಅದು? ಇದು ನೋಡಿ, ಅಡುಗೆ ಮನೆ ಐಟಮ್ಸು. ಇದು ಕಬೋರ್ಡು ದೂರದಿಂದ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಇದು ರೂಮು, ಇವೆಲ್ಲ ಸೇರ್ಸಿ ರೂಮು. ಇದು ಒಂಥರ ಡಿಸೈನ್ ನಾವೇ ಮಾಡ್ಕೊಂಡಿದ್ದು. ಇದು ಬಾತ್ರೂಮ್ ನೋಡಿ, ಇದು ಬಾತ್ರೂಮ್. ಬಾ ಬನ್ನಿ, ಮೇಲ್ಗಡೆ ತೋರಿಸ್ತೀನಿ. ಚಿಕ್ಕಿ ಹಾಯ್. ಚಪ್ಪಲಿಗಳೆಲ್ಲ ಇಟ್ಕೊಳ್ಳೋಕ್ಕೆ ಯಾರೋ ಬಂದರು ಅನ್ಸುತ್ತೆ ನೋಡಿ. ಇದು ಮೇಲೆ ಮನೆ. ನಾವು ಇದು ನಮ್ಮ ನಮ್ಮ ಮನೆ ಇದು. ಅದು ನಮ್ಮ ಮೇಲ್ಗಡೆ ಸಿಂಪಲಾಗಿ ಹಾಕಿಸ್ಕೊಂಡಿದ್ದೀವಿ ನೋಡಿ. ಇದೆಲ್ಲ ಪಾಪು ಮಲ್ಕೊಳ್ಳೋಕೆ ಅಂತ ತಂದಿದ್ದೀವಿ. ಹಂಗೆ ಇದು ಹೂವಗಳು, ಏನಂದರೆ ಹೂವಗಳು ನೋಡಿ, ಹೂವಗಳು ದೇವ್ರ ಪೂಜೆ ಮಾಡೋಕ್ಕೆ. ನೆಕ್ಸ್ಟ್ ಇದು ಬಾತ್ರೂಮ್. ಇದು ಒಂಥರ ವಿಚಿತ್ರ ಬಾತ್ರೂಮ್ ನೋಡಿ. ಇದು ಅಲ್ಲಿ ಕೆಳಗಡೆ ಮನೆ ಸಿಂಕ್ ಇರಲಿಲ್ಲ, ಇದು ಸಿಂಕು.
ನೋಡಿ ತೋರಿಸ್ಬಿಟ್ಟು ಆಮೇಲೆ ಬರ್ತೀನಿ. ನೋಡಿ ಹೆಂಗೈತೆ ಅಂತ ಇದು. ಎಲ್ಲರ ಮನೆ ತೋರಿಸಲ್ವಾ, ಸ್ಲಿಪ್ಪರ್ ಇಕ್ಕೋದು. ನೋಡಿ ಇದೆಲ್ಲ ನೋಡಿ ನೋಡಿ ಆ ಕಡೆ ಎಲ್ಲ ಮನೆಗಳು. ಈ ಕಡೆ ನೋಡಿ ಎಷ್ಟು ಚೆನ್ನಾಗೈತೆ, ತಂಪು. ಕೈ ಕೈ ಇಟ್ಬಿಟ್ಟು ಬೇರೆ ತೋರಿಸ್ತೀನಿ ಬನ್ನಿ. ನಮ್ಮ ತಾತ ಬಂದೈತೆ, ನಮ್ಮ ಎಲ್ಗೋ ಹೋಗ್ತಾವ್ರೆ. ಬನ್ನಿ ಬಾಯ್ ಮಾಡೋಣ.
ಸೊ ಇದು ಬಂದು ಎರಡು ಫ್ಲೋರ್ ಮನೆ, ಎರಡು ಒನ್ ಬಿ ಎಚ್ ಕೆನೆ. ನಾವಿರೋಕ್ಕೂ ಸಹ ಒನ್ ಬಿ ಎಚ್ ಕೆ ಮತ್ತು ಒಂದು ರೆಂಟಿಗೆ ಕೊಟ್ಟಿರೋದು ಒನ್ ಬಿ ಎಚ್ ಕೆ.
ಅವ್ವ ಏನ್ ಮಾಡ್ತಿದ್ಯಾ?
ಮನೆ ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ಕಟ್ಕೊಂಡಿದ್ದೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಟ್ಕೊಂಡಿದ್ದೀವಿ. ಗೃಹ ಪ್ರವೇಶದ ಹಿಂದಿನ ದಿನನೇ ಐನೂರೆಲ್ಲ ಬಂದು ಎಲ್ಲ ರೆಡಿ ಮಾಡ್ಕೋತಾರೆ ಪೂಜೆಗೆ.
ಅಮ್ಮಮ್ಮ ಅಮ್ಮ ಅಮ್ಮಮ್ಮ
ಗಣಪತಿ ಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡಿಸಿದ್ವಿ.
ಏನು
ಅಲಂಕಾರ ಅಂತೂ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು.
ಅಮ್ಮ
ಗೃಹ ಪ್ರವೇಶ ಅಂದರೆ ಗೊತ್ತಲ್ವ, ಎಲ್ಲರೂ ಬ್ಯುಸಿ, ಒಬ್ಬರು ಸ್ವಲ್ಪ ಹೊತ್ತು ಫ್ರೀ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ವಿ.
ಅಮ್ಮ ಎಷ್ಟೇ ಬರ್ತೀಯಾ?
ಅಲ್ಲಿ ಹೋಗೋದು ಇಲ್ಲಿ ತಗೋವ, ಏನೋ ಎಲ್ಲಾನು ಪರ್ಫೆಕ್ಟಾಗಿದೆ ಅನ್ನೋಷ್ಟೊತ್ತಿಗೆ ಏನೋ ಒಂದಿರಲ್ಲ, ಆ ಥರ ಆಗ್ಬಿಟ್ಟಿತ್ತು.
ಉತ್ತಮಣ್ಣ ಉತ್ತಮಣ್ಣ ಉತ್ತಮಣ್ಣ. ಹ್ಮ್ ಚಿಕ್ಕಿ.
ಏ ಅಮ್ಮಮ್ಮನ್ ಕೇಳು ಬೈಲಿ, ಹೊಸ ಹೊಸ ಸ್ಟಾರ್ಟ್ ಮಾಡು. ಅಮ್ಮಮ್ಮನ್ ಕೇಳು, ಹೊಸ ಮನೆ ಹೆಂಗನ್
ಹೊಸ ಮನೆ ಹೆಂಗ ಅನ್ಸ್ತಿದೆ?
ಖುಷಿ ಆಯ್ತೈತೆ.
ಏ ನಂಗೂ ಚೆನ್ನಾಗಿ ಅನ್ಸ್ತದೆ.
ನಿಂಗೆ ಹೆಂಗ್ ಅನ್ಸೈತೆ?
ಪೂಜಿ, ಹೊಸ ಮನೆ ಹೆಂಗ ಅನ್ಸ್ತಿದೆ? ಹೊಸ ಮನೆ ಹೆಂಗ ಅನ್ಸ್ತಿದೆ? ಗಂಡ ನಿಂಗೆ? ಹೊಸ ಮನೆ ಹೆಂಗ?
ನೀಟಾಗಿ ಕೇಳಿಸ್ಕೊ, ನೀಟಾಗಿ ಕೇಳಿಸ್ಕೊ.
ಹಾ
ಇವಾಗ ಅಮ್ಮಮ್ಮ ಹೇಳ್ತೈತೆ, ಅಮ್ಮಮ್ಮ ನೀಟಾಗಿ ಹೇಳು, ಫಸ್ಟಿಂದ ಹೇಳು.
ಅಮ್ಮಮ್ಮ ಅಮ್ಮಮ್ಮ ನೋಡಿ, ಇವರೆಲ್ಲ ಪಕ್ಕದ ಮನೆಯವ್ರ ಕೆಲಸ ಮಾಡೋದು.
ಇನ್ನೇನು ಐನೂರು ಬಂದೇ ಬಿಟ್ಟರು. ಮೂರು ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ ಹಾಗೇನೋ ಬಂದರು, ಸ್ವಲ್ಪ ಲೇಟ್ ಆಯಿತು. ನಾವು ಹೇಳಿದ ಥರ ಅಲಂಕಾರ ಮಾಡೋಕ್ಕೆ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಬೇಗ ಬೇಗನೆ ಮಾಡಿದ್ರು ಪಾಪ, ಅವ್ರ ಕೈಲಾದಷ್ಟು ಬೇಗ ಮಾಡಿದ್ರು. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವೇ ನೋಡಿ ಹೆಂಗಿತ್ತು ಅಂತ, ಅಲಂಕಾರ ಅಷ್ಟು ಚೆನ್ನಾಗಿ ಬಂದಿತ್ತು. ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದರೆ ಒಂದು ಕಡೆ ನಾನು ಹುಡುಗರನ್ನ ನೋಡ್ಕೋತಾ ಇದ್ದೆ, ಇನ್ನೊಂದು ಕಡೆ ಒಂದು ಸ್ವಲ್ಪ ರೆಡಿ ಆಗಬೇಕಿತ್ತು. ಎಲ್ಲ ಗಜಿಬಿಜಿ ಎಲ್ಲ ಆಗೋಯ್ತು. ಏನೇ ಮಾಡಿದ್ರು ಫಂಕ್ಷನಲ್ಲಿ ಯಾವುದು ಅಂದ್ಕೊಂಡಿದ್ದ ಥರ ಆಗಲ್ಲ ಅಂತ ಹೇಳೋದು ಅದಕ್ಕೇನೆ.
ಪೂರ್ತಿ ಹೋಗ್ಬೇಕು.
ಸೊ ಪೂಜೆಗೆಲ್ಲ ನಾನು, ಅಮ್ಮ, ಅಪ್ಪ, ಅಕ್ಕ ಮಾತ್ರ ಕೂತಿದ್ದು. ನನ್ನ ಹಸ್ಬೆಂಡ್ ಏನು ಬರೋಕ್ಕಾಗಿಲ್ಲ, ಯಾಕಂದರೆ ಅವರು ಸ್ವಲ್ಪ ಹೊರಗಡೆ ಬ್ಯುಸಿಯಾಗಿದ್ದರು. ಊಟ ಬಡಿಸೋದು ಆಗಲಿ, ಹೊರಗಡೆ ಅದು ಇದು ತಂದು ಕೊಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗೋದ್ರು. ಸೊ ನಾವೇ ಕೂತಿದ್ದು ಪೂಜೆಗೆ. ಪೂಜೆನೂ ಅಷ್ಟೇ ಚೆನ್ನಾಗಾಯಿತು. ನೋಡಿ ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನನ್ನ ಮಗಳು ವೀಡಿಯೋ ಮಾ ಬೇರೆ ಮಾಡಿದ್ದಾಳೆ.
ತಾಯಿ ಆ ಕಡೆ ಆ ಕಡೆ ಕುತ್ಕೊಳ್ಳಿ. ಗುರುವೇ, ನೀವು ಈ ಕಡೆ ಅವ್ರ ಯಜಮಾನ್ರು ಇಲ್ಲಿ ಕುಣಿಸಿ. ಮಕ್ಕಳ ಇವರು, ಮೊಮ್ಮಕ್ಕಳು, ಮಕ್ಕಳು ಮಕ್ಕಳು. ಒಂದು ಹತ್ತು ನಿಮಿಷ ಪೂಜೆ. ದೇವ್ರ ಕಳಸ ಎಲ್ಲ ಶುದ್ಧಿ ಮಾಡಿ, ಪೂರ್ವಕ್ಕೆ ಶುದ್ಧಿ ಆಗಲಿ.
ಪವಿತ್ರೋ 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 ವಾ ಸರ್ವಾಂಗಗತೋಪಿ ವಾ ಯತ್ಮನಿ ಪುಂಡರೀಕಾಕ್ಷ ಸ್ವಾಭ್ಯಮಂತ್ರಶುಚಿಂ ಅಪವಿತ್ರಂ ಪವಿತ್ರಯಾಮಿ.
ಸ್ಥಳ ಅಪವಿತ್ರಂ ಪವಿತ್ರಯಾಮಿ. ದೇವತಾ ಪೂಜಾ ಸಾಮಗ್ರಿ ಅಪವಿತ್ರಂ ಪವಿತ್ರಯಾಮಿ.
ಪೂಜಾ ಪೂಜಾ ಪವಿತ್ರಂ ಪವಿತ್ರಯಾಮಿ. ಓಂ ಇಂದ್ರಾಯ ನಮಃ.
ಪೂರ್ವ ದಿಕ್ಕು. ಮಂಗಳಾದೀಪಂ ತ್ರೈಲೋಕ್ಯಾತ್ಮೀರತಃ ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ.
ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕದೂತಾದಿವ್ಯ ಜ್ಯೋತಿರ್ನಮಸ್ತೆ.
ಅಸ್ಮಿನ್ ತಸ್ಮಿನ್ ದೇವ ದೀಪಂ ಜ್ಯೋತಿರ್ದೇವತಂ ಆವಾಹಯಾಮಿ.
ಓಂ ಭೂಃ ಓಂ ಭುವಃ ಓಂ ಸ್ವಃ.
ದೀಪಂ ಜ್ಯೋತಿರ್ದೇವತಂ ಆವಾಹಯಾಮಿ. ದೀಪಂ ಜ್ಯೋತಿರ್ದೇವತಂ ಆವಾಹಯಾಮಿ.
ಸ್ಥಾಪಯಾಮಿ, ಪೂಜಯಾಮಿ, ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ.
ಪೂಜಯಾಮಿ.
ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಜಾತವೇದಸೇ ಸೋಮವಾಮ ಸೋಮಮನಾದೀಯತೋ ವಿದಃ ವಿವೇದಃ ಕ್ಷಣಃ ಪರಶುರ್ಗಾಣಿ ವಿಶ್ವಾನಾಮೇವ ಸಿಂತಮಿರ್ದಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಗರ್ಭಮಲೆ ಜುಷ್ಟಾ ದುರ್ಗಾಂ ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸುತರಸೇ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾಕಂ ಸುತರದುರ್ಗಾಣಿ ನೋ ವಿಶ್ವಾಹ ಪೂಷಪೃಥ್ವೇ ಓಲಾರ ಊರ್ವಿ ಭವ ಲೋಕಾಯ ಕನ್ಯಾಶಿನ್ಯೋ ದುರ್ಗಾಣಿ ನೋ ಜಾತಃ ಪೃಥ್ವಿ ವಿಶ್ವಾನಿ ನೋ ದುರ್ಗಾಃ ಜಾತವೇದಸಿಂದನಾಂ ಧೃತಾದ್ವರ್ಷೆ ಅಗ್ನೇ ಅತ್ರಮನ್ ಗೃಣಾನೋ ಅಸ್ಮಾಕಂ ಭೌಗ್ಯಪಿತಾ ತನೂನಾಂ ಗಮನಾಜಿತಗಂಧಾಪಾದಮಗ್ನಮಗ್ನಿಗಂ ಓಮೇವ ಪರಮದತ್ಸಾದೋ ಶನಃ ಪರಶುದುರ್ಗಾಣಿ ವಿಶ್ವಾನಾಮೇವ ಸಿಂಧಂ ಧೃತಾದ್ಯಗ್ನಿಃ ಪ್ರಶ್ಯೋಶಿಕಮೇವ್ಯೋದ್ವರಶನಶ್ಚ ಗೋದಾರಸಶ್ಚ ಸ್ವಾಂಚಾಗ್ನೇ ಧರ್ಮಂ ವಿಪ್ರಯಸ್ಮಾಸೋಪಗಮಾಯ ಜಸ್ವ ಗೋವಿಜುಷ್ಟಮಯೋರ್ಜೋನಿಷಿಕ್ತಂ ದೇವೇಂದ್ರಂ ವಿಷ್ಣುರಸಂ ಚರೇಮ ನಾಕಸ್ಯ ವಿಷಮಪಿ ಸಂಪಕಾಣೋ ವೈಷ್ಣವಿಂ ಲೋಕಯಮಾದಯಿಂದಾಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ತದ್ದುರ್ಗಾಯ ನಮಃ. ದುರ್ಗಾದೇವೀಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ತಾಂಬೂಲ ನೈವೇದ್ಯ ನಿವೇದಯಾಮಿ. ಗಂಗೆ ಭಸ್ಮಾಯುಕ್ತಂ ನಾಗವಲ್ಲೇ ವರದಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ನೈವೇದ್ಯರಾಂ ಗಂಗೀ ತಾಂಬೂಲ ನೈವೇದ್ಯ ನಿವೇದಯಾಮಿ. ನೈವೇದ್ಯಾನಂತರಂ ಉತ್ತರಾಚಮನೀಯಂ ಸಮರ್ಪಯಾಮಿ.
ದೀಪ ಹಚ್ಚಿ ಇವಾಗ ಮತ್ತೆ ದೀಪ ಹಚ್ಚಿ.
ತಾಯಿ ಎಣ್ಣೆ ತಗೊಳ್ಳಿ, ಎಣ್ಣೆ ಹಚ್ಚಿ ಹಸಿ ಹತ್ತು.
ಈಗ ಕರ್ಪೂರ ಪುಡಿ
ಎರಡು ಪಾವು, ಮೂರು ಪಾವು, ಎರಡು ಹಣ್ಣು
ಮೂರು ಪಾವು, ಎರಡು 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 ಕೈಯಲ್ಲಿ ಹಾಕಿ.
ಹಣ್ಣು. ಪುಡಿ ಮಾಡಿ, ಪುಡಿ ಹಾಕಿ, ಲೋಟದ ಪುಡಿ ಹಾಕಿ.
ಆ ಸಮಯ ಆಮೇಲೆ ಅದಕ್ಕೆ ಏನಾಗ್ತದೆ ಜೊತೆಗೆ?
ಎರಡು ಅದಕ್ಕೆ ಹಾಕ್ತಾರೆ, ಅರ್ಶಿನ ಕುಂಕುಮ ಅಂತ ಹಾಕ್ತಾರಲ್ಲ, ಊಟ ತಗೊಂಡು. ನಿಂಬೆಹಣ್ಣು. ಓಂ ಹಿರಣ್ಯಪಾತ್ರಮದೋಹ ಪೂರ್ಣಂ ದದಾತಿ ಮದವ್ಯಾಸಾದಿಃ ಏಕದಾ ಬ್ರಹ್ಮೋಪಾರತೆ ಏಕದೈವ ಯಜಮಾನಾಯುಷ್ಯೈಕ ದದಾತಿ. ಕರ್ಪೂರ ಮಂಗಳಾರತಿ ನೀರಾಂಜನಂ ದರ್ಶಯಾಮಿ. ಪುನಃ ಅಕ್ಷತೆ ತಗೊಂಡು ಗಣಪತಿ ಧ್ಯಾನ ಮಾಡ್ಕೊಳ್ಳಿ. ಮೊದಲನೇ ಪೂಜೆ ಮಹಾಗಣಪತಿ. ಅಕ್ಷತೆ ಎಲ್ಲ ಬೆಳಿಗ್ಗೆ ಬರಬೇಕು, ಖಾಲಿ ಮಾಡಬೇಡಿ. ಎರಡು ಸೇರು ಅಕ್ಕಿ ಬೇಕಾಯ್ತು ಅಕ್ಷತೆಗೆ. ಓಂ ಗಂ ಗಣಪತಯೇ ನಮಃ. ಶುಕ್ಲಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಭಿಪ್ರತ್ಯಾರ್ಥ ಸಿದ್ಧಾರ್ಥಂ
ಸಿದ್ಧಾರ್ಥಂ ಪೂಜಿತ ಶ್ರೀ ವೀರಕೇಶ್ವರ ವಿಘ್ನಾಸುರೇ ತಸ್ಮೈ ಶ್ರೀ ಗಣಾಧಿಪತಯೇ ನಮಃ. ಅಗಜಾನ ಪದ್ಮಾರ್ಥಂ ಗಜಾನನ ಗಜಾನಂ ಭೂತಗಣಾಸಿದ್ಧಂ ಕವಿಶಂ ಭೂಪ್ರಸಾರಭಕ್ಷಿತಂ ಉಮಾಶ್ವಂ ಸರ್ವವಿನಾಶಕಾರಣಂ ವಿಘ್ನೇಶ್ವರ ಸ್ವಾಮಿ ಪಾದಪಂಕಜಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಾಧಿಪತಯೇ ನಮಃ. ಓಂ ಸಿಂಧೂರಾಂಬುಜನೇತ್ರಂ ಪ್ರಚಲರಮಸಪದ್ಮೇ ದದಾನಂ ದಂತಂ ಪಾಶಾಂಕುಶೇ ಚಾಪ್ಯತಾ ಗರುಡಸದ್ವೇಜಪೌರಂ ಬಾಲೇಂದ್ರಮೌಲ್ಯಂ ಕರಿಪತಿದ್ರಂದಾನ ಪೂರ್ವಾದಿಗಂಡಂ ಭೋಗೇಂದ್ರವದಭೂಷೋಪದಂ ಚಿಂತಯೇ ಶ್ರೀ ಗಣೇಶಂ ಮಹಾಗಣಾಧಿಪತಯೇ ನಮಃ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಗಣಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿರಿಸೀದಸಾರಂ ಅಶ್ವಿನ್ ದೇವ ಓಂ ಭೂಃ.
ಸತ್ಯನಾರಾಯಣ ಮಹಾಲಕ್ಷ್ಮೀ ದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆಂಜನೇಯ ಸ್ವಾಮಿ ದೇವತಾ ಮಾರಮ್ಮ ತಾಯಿ ದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸಚಿ ಪುರಂದರ ದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸರ್ವದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಹಾಕ್ಬಿಡಿ. ಸ್ಥಾಪಯಾಮಿ ಪೂಜಯಾಮಿ. ಆಪೋ ಇಷ್ಟಾಮಯೋ ಭುವ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೇ ಭಸ್ಮನಾ ಪರಿಕಲ್ಪಯಾಮಿ. ಓಂ ಗಂಧಂ ಧಾರಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ.
ಸೊ ನೈಟ್ ಬಂದು ಗಣಪತಿ ಪೂಜೆ ಮತ್ತು ಬಲಿ ಪೂಜೆ ಅಂತಾರೆ, ಅದನ್ನು ಮಾತ್ರ ಮಾಡಿದ್ದು ಅಷ್ಟೇ, ಇನ್ನೇನು ಮಾಡಲ್ಲ ಬೆ ನೈಟ್ ಹೊತ್ತು. ಬೆಳಗ್ಗೆಗೆ ಮಾಮೂಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದ್ದಿದ್ದು. ಪೂಜೆ ಎಲ್ಲ ಮುಗೀತು ನೈಟು. ಅಮ್ಮಂಗೆ ಅಪ್ಪಗೆ ಆರತಿ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಈ ವ್ಲಾಗ್ನ ನಾನು ನೋಡ್ತಾ ಇದ್ದರೆ ನನಗೆ ಒಂಥರ ಏನೋ ಒಂಥರ ಉತ್ಸಾಹ. ನಾವು ಅಂದ್ಕೊಂಡಂಗೆ ಗೃಹ ಪ್ರವೇಶನೂ ಆಯಿತು. ಇದು ಬೆಳಗ್ಗೆ ನಾವೇನು ಬೆಳಗ್ಗೆ ಬೇಗನೆ ಪೂಜೆ ಮಾಡಿದ್ರು. ಎಷ್ಟು ಒಂದು ಏಳು ಗಂಟೆ ಹಂಗೆ ರೆಡಿ ಏನಾಗಿರಲಿಲ್ಲ, ಆಮೇಲೆ ಹೋಗಿ ರೆಡಿ ಆಗ್ಬಿಟ್ಟು ಬಂದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸ್ವಲ್ಪ ಬೆಳಗ್ಗೆನೇ ಏನು ಅಷ್ಟು ಕ್ಲಿಪ್ಪಿಂಗ್ಸ್ ನಾನು ತಕ್ಕೊಂಡಿಲ್ಲ, ಎಲ್ಲ ನನ್ನ ಮಗಳೇ ತೆಗ್ದಿರೋದು. ಅವಳೇನು ತೆಗ್ದಿದ್ದಾಳೋ ಅದನ್ನೇ ಹಾಕ್ತಾಯಿದ್ದೀನಿ. ಒಂದು ನೆನಪಿರಲಿ, ಈ ವಿಡಿಯೋ ಯಾವಾಗಲಾದರೂ ನೋಡಿದ್ರೆ ನಮಗೆ ಒಂಥರ ಖುಷಿ ಆಗಲಿ ಅಂತ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ thank you. ನೋಡಿ, ಖುಷಿ ಪಡಿ. Bye bye, take care.
ಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪರ.